ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಒಂದು ವಿಶೇಷವಾದ ವಿಡಿಯೋ ಅಂತಾನೆ ಹೇಳ್ಬೋದು. ಹುಣಸೆ ಮರದ ಬಗ್ಗೆ ನಿಮ್ಮೆಲ್ರಿಗೂ ಒಂದಷ್ಟು ಮಾಹಿತಿಯನ್ನ ತಿಳಿಸೋಣ ಅಂತ. ಹುಣಸೆ ಮರ ಯಾರಿಗ್ ಗೊತ್ತಿಲ್ಲ ಹೇಳಿ? ಹುಣಸೆ ಮರ ಅಂದ್ರೇನೆ ಭಯ. ಯಾಕಂದ್ರೆ ಅಲ್ಲಿ ದೆವ್ವ ಇರುತ್ತೆ, ಅಲ್ಲಿ ಹೋಗ್ಬಾರ್ದು ಅನ್ನೋ ಒಂದು ಭಯ. ಇದು ಪುರಾತನ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿರುವಂಥದ್ದೇ. ನಮ್ಮ ಹಿರಿಯರು ಕೂಡ ನಮ್ಗೆ ಇದನ್ನೇ ಹೇಳ್ತಾ ಇದ್ರು, ಹುಣಸೆ ಮರದ ಹತ್ರ ಹೋಗ್ಬೇಡಿ, ಅದರಲ್ಲೂ ಮಧ್ಯಾಹ್ನ ಸಂಜೆ ಮೇಲಂತೂ ಆ ಕಡೆ ಹೋಗ್ಲೇಬೇಡಿ, ಅಲ್ಲಿ ದೆವ್ವ ಇರುತ್ತೆ ಅಂತ ಹೇಳಿ ಹೆದರಿಸ್ಬಿಡೋರು ಅಲ್ವಾ? ಇದು ಈ ಒಂದು ನಂಬಿಕೆ ನಮ್ಮಲ್ಲಿ ಗಾಢವಾಗಿ ಬೇರೂರ್ಬಿಟ್ಟಿದೆ. ಇದನ್ನ ಬದಲಾಯಿಸೋದಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಆದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಅನ್ಸುತ್ತೆ ಇನ್ನು ಮುಂದೆ ಹುಣಸೆ ಮರ ನೋಡಿದ್ರೆ ನಮಸ್ಕಾರ ಮಾಡ್ಬೇಕು ಅಂತ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಧನ ವೃದ್ಧಿಗೂ ಅಂದ್ರೆ ಹಣದ ವೃದ್ಧಿಗೂ ಕೂಡ ಇದು ಸಹಾಯ ಮಾಡುತ್ತೆ ಅಂದ್ರೆ ಯಾರು ತಾನೇ ನಮಸ್ಕಾರ ಮಾಡಲ್ಲ ಹೇಳಿ ಅಲ್ವಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಮಾಹಿತಿನ ಪೂರ್ತಿಯಾಗಿ ತಿಳ್ಕೊಳ್ಳಿ. ನೀವು ತಿಳ್ಕೊಂಡು ಸುಮ್ಮನಾಗ್ಬಾರ್ದು, ಬೇರೆಯವ್ರಿಗೂ ಕೂಡ ಇದನ್ನ ತಿಳಿಸ್ಬೇಕು. ನಾವು ಚಿಕ್ಕವರಿರುವಾಗ ಹಳ್ಳಿಗಳಿಗೆ ಹೋಗ್ತಿದ್ವಿ, ಆಟ ಆಡ್ತಿದ್ವಿ. ಅಲ್ಲಿ ನಮ್ಮ ಅಜ್ಜಿ ಆಗಿರ್ಲಿ, ಅಮ್ಮ ಆಗಿರ್ಲಿ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಎಲ್ಲಿ ಬೇಕಾದ್ರೂ ಆಟ ಆಡಿ, ಹುಣಸೆ ಮರದ ಹತ್ರ ಮಾತ್ರ ಹೋಗ್ಬೇಡಿ, ಅಲ್ಲಿ ದೆವ್ವ ಇರುತ್ತೆ ಅಂತ ಹೇಳಿ ಹೆದರಿಸ್ಬಿಡೋರು. ಯಾಕೆ ಗೊತ್ತಾ? ಸೈಂಟಿಫಿಕ್ ಆಗಿ ಹೇಳೋದಾದ್ರೆ, ಅಂದ್ರೆ ವೈಜ್ಞಾನಿಕವಾಗಿ ಹೇಳೋದಾದ್ರೆ, ಹುಣಸೆ ಮರ ಆಕ್ಸಿಜನ್ ಅನ್ನ ಹೀರ್ಕೊಳ್ಳುತ್ತೆ ಅಂತ. ಹಾಗಾಗಿ ಸ್ವಲ್ಪ ಹೊತ್ತು ಹುಣಸೆ ಮರದ ಹತ್ರ ನಿಂತಿದ್ರು ಕೂಡ ಅಥವಾ ಕೆಳಗಡೆ ಕೂತ್ಕೊಂಡಿದ್ರು ಕೂಡ ನಮ್ಗೆ ಉಸಿರಾಟದ ತೊಂದರೆ ಆಗತ್ತೆ. ಉಸಿರಾಟದ ತೊಂದರೆ ಆದ್ರೆ ಬೆವರೋದು, ಸುಸ್ತಾಗೋದು, ಉಸಿರು ಕಟ್ಟೋದು ಇದೆಲ್ಲ ಸಾಮಾನ್ಯ ಅಲ್ವಾ? ಈ ರೀತಿ ಅನುಭವ ಆದಾಗ ಅಲ್ಲಿ ಒಂದು ನೆಗೆಟಿವಿಟಿ ಇದೆ ಅನ್ನೋದು ನಮ್ಮ ಕಲ್ಪನೆಗೆ ಬರುತ್ತೆ. ಹಾಗಾಗಿನೇ ಹಿರಿಯರು ಏನ್ ಹೇಳ್ತಾ ಇದ್ರು, ಅಲ್ಲಿ ಹೋಗ್ಬೇಡಿ ಅಂತ. ಆದ್ರೆ ಅವ್ರಿಗೆ ಅಲ್ಲಿ ಆಕ್ಸಿಜನ್ ಲೆವೆಲ್ ಕಡಿಮೆ ಇರುತ್ತೆ ಅನ್ನೋ ಜ್ಞಾನ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹುಣಸೆ ಮರದ ಹತ್ರ ಹೋಗ್ಬಾರ್ದು ಅಂತ ಮಾತ್ರ ಹೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ಹೆಚ್ಚಾಗಿ ಊರಿನ ಒಳಗಡೆ ಅವರು ಹುಣಸೆ ಮರಗಳನ್ನ ಬೆಳೆಸ್ತಾ ಇರ್ಲಿಲ್ಲ, ಊರಿನ ಹೊರಗಡೆ ಹುಣಸೆ ಮರನ ಬೆಳೆಸ್ತಾ ಇದ್ರು. ಆದ್ರೆ ನಾವು ಅರಳಿ ಮರ ಆಗಿರ್ಲಿ, ಆಲದ ಮರ ಆಗಿರ್ಲಿ, ತೆಂಗಿನ ಮರ, ಬೇವಿನ ಮರ, ಹೀಗೆ ಇಂಥ ಮರಗಳನ್ನ ದೇವ್ರು ಅಂತ ಹೇಳಿ ಪೂಜೆ ಮಾಡ್ತೀವಿ, ಪ್ರದಕ್ಷಿಣೆ ಹಾಕ್ತೀವಿ. ಯಾಕೆಂದ್ರೆ ಈ ಮರಗಳು ದಿನದ 20 ಗಂಟೆಗಳವರೆಗೂ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತಾ ಇರ್ತವೆ. ಹಾಗಾಗಿ ಈ ಮರಗಳನ್ನ ಪ್ರದಕ್ಷಿಣೆ ಹಾಕ್ಬೇಕು, ಆ ಮರದ ಹತ್ರ ಕೂತ್ಕೋಬೇಕು, ಧ್ಯಾನ ಮಾಡ್ಬೇಕು. ಯಾಕಂದ್ರೆ ಯಾವುದೇ ವಿಚಾರನೂ ಸೈಂಟಿಫಿಕ್ ಆಗಿ ಆರೋಗ್ಯಕ್ಕೆ ಒಳ್ಳೇದು ಅಂದ್ರೆ ಜನಗಳು ಅಷ್ಟೊಂದು ಅಟ್ರಾಕ್ಟ್ ಆಗೋದಿಲ್ಲ. ಹಾಗಾಗಿ ಇದರಲ್ಲಿ ದೇವರಿದ್ದಾರೆ, ಈ ಸಮಯದಲ್ಲಿ ಪೂಜೆ ಮಾಡ್ಬೇಕು, ಪ್ರದಕ್ಷಿಣೆ ಹಾಕ್ಬೇಕು, ಇಂಥ ಇಂಥ ಸಮಸ್ಯೆಗಳು ದೂರ ಆಗತ್ತೆ, ದೋಷಗಳ ಪರಿಹಾರ ಆಗತ್ತೆ ಅಂತ ಹೇಳಿದ್ರೆ ಖಂಡಿತ ಜನ ಅದನ್ನ ನಂಬ್ತಾರೆ. ಹಾಗಾಗಿ ನಂಬಿಕೆಗೂ ಮೂಢನಂಬಿಕೆಗೂ ಇರುವಂತ ವ್ಯತ್ಯಾಸ ಇದೇನೆ. ಹಿರಿಯರು ಮಾಡಿರುವಂತ ಮೂಢನಂಬಿಕೆಗಳೆಲ್ಲವೂ ಕೂಡ ಸೈಂಟಿಫಿಕ್ ಆಗಿ ಒಳ್ಳೆ ರೀಸನ್ ಇರುವಂತದ್ದೇನೆ. ಹಾಗೇನೆ ಪುರಾಣದ ಪ್ರಕಾರನೂ ಅಷ್ಟೇನೆ, ಹುಣಸೆ ಮರ ಅಂತಂದ್ರೆ ಹೆದರುವಂತ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಹುಣಸೆ ಮರ ಸಾಕ್ಷಾತ್ ಪಾರ್ವತಿ ದೇವಿನೇ. ಹುಡುಗನ್ಗೆ ಮದುವೆ ಮಾಡುವಂತ ಸಮಯದಲ್ಲಿ ಹುಡುಗನ ತಂಗಿ ಕಳಸವನ್ನ ಹಿಡ್ದಿರ್ತಾರೆ. ಅಂದ್ರೆ ಕಳಸಗಿತ್ತಿಯಾಗಿ ಅವರು ಒಂದು ಕಳಸದ ತಟ್ಟೆಯನ್ನ ಹಿಡ್ಕೊಂಡಿರ್ತಾರೆ. ವಧುವನ್ನ ವರನನ್ನ ಕರ್ಕೊಂಡ್ ಬರುವಾಗ ಕಳಸ ಹಿಡ್ಕೊಂಡು ಅವರೇ ಮುಂದೆ ನಿಲ್ತಾರೆ. ಅದೇ ರೀತಿ ವಿಷ್ಣುವಿನ ಮದುವೆ ಸಂದರ್ಭದಲ್ಲಿ ಹುಣಸೆ ಚಿಗುರನ್ನ ಕಳಸದ ತಟ್ಟೆಯಲ್ಲಿ ಇಟ್ಟು ತಗೊಂಡ್ ಹೋಗಿದ್ರಂತೆ. ಅಂದ್ರೆ ಕೆಲವೊಂದು ಕಥೆಯ ಪ್ರಕಾರ ಪಾರ್ವತಿ ದೇವಿಯನ್ನ ವಿಷ್ಣುವಿನ ತಂಗಿ ಅಂತ ಕೂಡ ಹೇಳ್ತಾರೆ. ಆ ಒಂದು ಕಾರಣಕ್ಕೇನೆ ಹುಣಸೆ ಮರವನ್ನ ಪಾರ್ವತಿ ದೇವಿಯ ಪ್ರತಿರೂಪ, ಅಂದ್ರೆ ಆ ಮರದಲ್ಲಿ ಪಾರ್ವತಿ ದೇವಿ ನೆಲೆಸಿರ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಹುಣಸೆ ಮರನ ನೋಡಿ ಇನ್ಮೇಲೆ ಭಯ ಪಡೋದ್ ಬೇಕಿಲ್ಲ. ಅದು ಸೈಂಟಿಫಿಕ್ ಆಗಿ ಆಕ್ಸಿಜನ್ ಲೆವೆಲ್ ಕಡಿಮೆ ಇರುತ್ತೆ ಅನ್ನೋದೊಂದು ಬಿಟ್ರೆ ಭಯ ಪಡುವಂತ ಅವಶ್ಯಕತೆ ಏನೂ ಇಲ್ಲ. ಇನ್ನು ಕೂಡ ಹುಳಿ ಎಲ್ಲವನ್ನೂ ಆಕರ್ಷಣೆ ಮಾಡುತ್ತೆ. ಹೆಣ್ಣು ಮಕ್ಕಳಿಗೆ ಹುಳಿ ಅವರ ದೇಹಕ್ಕೆ ತುಂಬಾನೇ ಅತಿ ಅವಶ್ಯಕ. ಹುಣಸೆ ಹಣ್ಣನ್ನ ನಮ್ಮ ಅಡುಗೆಯಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ ಹೆಚ್ಚಾಗತ್ತೆ. ಅಷ್ಟೇ ಅಲ್ಲದೆ ಈ ಜಾಯಿಂಟ್ ಪೇನ್ಗಳಾಗಿರ್ಲಿ, ಬೋನ್ಸ್ ವೀಕ್ ಆಗುವಂಥದ್ದಾಗಿರ್ಲಿ, ಇಂಥದ್ದೆಲ್ಲ ಅವಾಯ್ಡ್ ಮಾಡ್ಬೋದು. ನೀವು ಗಮನಿಸ್ಬೋದು, ಹಿಂದಿನ ಆಹಾರ ಪದ್ಧತಿಯನ್ನ ಹೆಚ್ಚಾಗಿ ಹುಣಸೆ ಹಣ್ಣೆ ಬಳಸ್ತಾ ಇದ್ದಿದ್ದು. ಅವರು ಟೊಮೊಟೊನ ಹೆಚ್ಚಿಗೆ ಯೂಸ್ ಮಾಡ್ತಾ ಇರ್ಲಿಲ್ಲ, ನಿಂಬೆ ಹಣ್ಣನ್ನ ಹೆಚ್ಚಿಗೆ ಯೂಸ್ ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹುಣಸೆ ಹಣ್ಣು ಆರೋಗ್ಯಕ್ಕೂ ತುಂಬಾ ಒಳ್ಳೇದು, ಹಾಗೇನೆ ಹಣಕಾಸಿಗೂ ತುಂಬಾ ಒಳ್ಳೇದು. ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸುಖ ಇರ್ಬೇಕು ಅಂದ್ರೆ ಅದು ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ. ಹಣಕಾಸಿನಲ್ಲಿ ವೃದ್ಧಿ ಆಗ್ಬೇಕು ಅಂದ್ರೆ ಅದು ದುರ್ಗಾದೇವಿ ಅಂದ್ರೆ ಪಾರ್ವತಿ ದೇವಿಯ ಒಂದು ಅನುಗ್ರಹ ಇದ್ರೆ ಮಾತ್ರನೇ. ಎಷ್ಟೇ ಐಶ್ವರ್ಯ ನೋಡಿ, ನಾವು ದುಡ್ಡು ಬೇಕು, ಐಶ್ವರ್ಯ ಬೇಕು, ಅದು ಇದು ಅಂತ ಕೇಳಿದಾಗ ತುಂಬಾ ಜನ ಶ್ರೀಮಂತರನ್ನ ನೀವು ಗಮನಿಸಬೇಕಾದ್ರೆ ಸಿಕ್ಕಾಪಟ್ಟೆ ಐಶ್ವರ್ಯ ಇರುತ್ತೆ. ಅಂದ್ರೆ ದುಡ್ಡು ಕಾಸಿನಲ್ಲಿ ತುಂಬಾ ರಿಚ್ ಆಗಿರ್ತಾರೆ. ಆದ್ರೆ ಅವ್ರಿಗೆ ನೆಮ್ಮದಿನೇ ಇರೋದಿಲ್ಲ. ಮಕ್ಕಳ ವಿಷಯದಲ್ಲಾಗ್ಲಿ, ಗಂಡ ಹೆಂಡತಿರ ವಿಷಯದಲ್ಲಾಗ್ಲಿ ಒಂದು ನೆಮ್ಮದಿ ಅನ್ನೋದಿರೋದಿಲ್ಲ. ನೆಮ್ಮದಿ ಸುಖ ಅನ್ನೋದೇ ಲಕ್ಷ್ಮೀ ದೇವಿ. ಹಣ ಆಸ್ತಿ ಏನಿರುತ್ತೆ ಅದೆಲ್ಲ ಕೂಡ ದುರ್ಗಾದೇವಿ ಅಂತಾನೆ ಹೇಳ್ಬೋದು. ಅಂದ್ರೆ ಪಾರ್ವತಿ ದೇವಿ ನಮ್ಗೆ ದುಡ್ಡನ್ನ ಕೊಡ್ಬೇಕಾದ್ರೆ ನಾವು ಹೆಚ್ಚಾಗಿ ದುರ್ಗಾದೇವಿನೇ ಆರಾಧನೆ ಮಾಡ್ಬೇಕು. ಮನೆಗೆ ಒಂದು ಕೆಟ್ಟ ದೃಷ್ಟಿ ತಾಕದ ಹಾಗೆ ಒಂದು ನಾವು ಬಿಸ್ನೆಸ್ ಅಲ್ಲಾಗಿರ್ಲಿ ಪ್ರತಿಯೊಂದ್ರಲ್ಲೂ ನಮ್ಗೆ ವೃದ್ಧಿ ಆಗ್ಬೇಕು ಅಂತಂದ್ರೆ ನಾವು ಹೆಚ್ಚಾಗಿ ದುರ್ಗಾದೇವಿನ ಆರಾಧನೆ ಮಾಡ್ಬೇಕು. ನಾವು ಸಂಪಾದನೆ ಮಾಡಿದ್ದು ಉಳಿಸ್ಕೊಂಡು ಒಳ್ಳೊಳ್ಳೆ ಕೆಲಸಗಳಿಗೆ ಅದನ್ನ ಬಳಸ್ಕೊಳ್ತಾ ಮನೆಯಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿ ವಾತಾವರಣ ಇರ್ಬೇಕು. ಮತ್ತೆ ಒಳ್ಳೊಳ್ಳೆ ಶುಭ ಕಾರ್ಯಗಳು ಮನೆಯಲ್ಲಿ ನಡೀತಿರ್ಬೇಕು ಅಂದ್ರೆ ನಾವು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಬೇಕು. ಹಾಗಾಗಿ ಮತ್ತೆ ಇದನ್ನೆಲ್ಲ ನಾವು ಗಳಿಸೋದಕ್ಕೆ, ಉಳಿಸ್ಕೊಳ್ಳೋದಕ್ಕೆ ನಮಗೆ ಒಳ್ಳೆ ಜ್ಞಾನ ಬೇಕು ಅಂದ್ರೆ ನಾವು ಸರಸ್ವತಿಯನ್ನ ಆರಾಧನೆ ಮಾಡ್ಬೇಕು. ಒಟ್ಟಿನಲ್ಲಿ ನಮಗೊಂದು ಅಷ್ಟೈಶ್ವರ್ಯಗಳು ಸಿಗ್ಬೇಕು ಅಂತಂದ್ರೆ ತ್ರಿಶಕ್ತಿಗಳನ್ನ ನಾವು ಆರಾಧನೆ ಮಾಡ್ಲೇಬೇಕು. ಹಾಗಾಗಿ ಯಾವುದೇ ಶುಕ್ರವಾರ ಆಗಿರ್ಲಿ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಅದರಲ್ಲೂ ಶುಕ್ರವಾರ ಮಂಗಳವಾರ ಹುಣ್ಣಿಮೆ ಬಂದ್ರೆ ತುಂಬಾ ಒಳ್ಳೇದು. ಅಂತ ದಿನಗಳಲ್ಲಿ ಮತ್ತೆ ಪುಷ್ಯ ನಕ್ಷತ್ರ ಇರುತ್ತೆ ನೋಡಿ, ಇದನ್ನ ನೀವು ಕ್ಯಾಲೆಂಡರ್ ಅಲ್ಲಿ ನೋಡಿಟ್ಕೊಳ್ಳಿ. ಆ ತರ ಪುಷ್ಯ ನಕ್ಷತ್ರ ಇರೋ ದಿನ, ಪುಷ್ಯ ನಕ್ಷತ್ರ ಗುರುವಾರ ಅಥವಾ ಭಾನುವಾರ ಬಂದಿದ್ರೆ ತುಂಬಾ ಒಳ್ಳೇದು. ಅಥವಾ ಬೇರೆ ಯಾವುದೇ ದಿನ ಇದ್ರೂ ಪರವಾಗಿಲ್ಲ. ನಿಮ್ಮ ಮನೆ ಅಕ್ಕಪಕ್ಕ ಹುಣಸೆ ಮರ ಏನಾದ್ರೂ ಇದ್ರೆ ಅದರ ಚಿಗುರನ್ನ ತಗೊಂಡ್ ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆನಂತರ ಅದನ್ನ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ನೀವು ವ್ಯಾಪಾರ ಮಾಡೋ ಸ್ಥಳ ಆದ್ರೂ ಆಗಿರಬಹುದು, ಮನೆಗಳಲ್ಲಾದ್ರೂ ಆಗಿರಬಹುದು, ಅಥವಾ ನೀವೇನು ಮನಿ ಸೇವಿಂಗ್ಸ್ ಮಾಡ್ತಾ ಇದ್ದೀರಾ ಆ ಒಂದು ಹುಂಡಿಗಳಲ್ಲಾದ್ರೂ ಆಗಿರಬಹುದು. ಈ ಚಿಗುರನ್ನ ತಂದು ಇಟ್ಕೊಳ್ಳಿ, ಖಂಡಿತವಾಗ್ಲೂ ಅದು ಧನವನ್ನ ಆಕರ್ಷಣೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದೇ ವಿಜಯದಶಮಿ ದಿನ ಕೂಡ ಅಷ್ಟೇನೆ, ನಾವು ಈ ಒಂದು ಬನ್ನಿ ಎಲೆಗಳನ್ನ ಏನ್ ದೇವಸ್ಥಾನದಿಂದ ತಗೊಂಡ್ ಬಂದು ಇಟ್ಕೋತೀವಿ, ಆ ಒಂದು ವಿಜಯದಶಮಿ ದಿನನೂ ಕೂಡ ಅಷ್ಟೇನೆ ಈ ಹುಣಸೆ ಚಿಗುರನ್ನ ನಿಮ್ಗೇನಾದ್ರೂ ಸಿಕ್ಕಿದ್ರೆ, ಆದ್ರೆ ಮರದಲ್ಲಿ ಎಷ್ಟೊತ್ತಂದ್ರೆ ಅಷ್ಟೊತ್ತಲ್ಲಿ ಕೀಳಕ್ ಹೋಗ್ಬೇಡಿ, ಬೆಳಗ್ಗೆ ಹೊತ್ತು ಒಂದು 10 ಗಂಟೆ ಒಳಗಾಗಿ ಅದು ನಿಮಗೆ ಸಿಗಬೇಕು. ಮಧ್ಯಾಹ್ನ ಅಥವಾ ಸಂಜೆ ನಂತರ ಮರ ಆಗಿರ್ಲಿ ಯಾವುದೇ ಗಿಡ ಆಗಿರ್ಲಿ ಅದನ್ನ ಮುಟ್ಟೋದು, ಎಲೆಗಳನ್ನ ಕೀಳೋದು, ಹೂ ಕೀಳೋದು ಇದನ್ನೆಲ್ಲ ಮಾಡಬಾರ್ದು. ಹಾಗಾಗಿ ಬೆಳಗ್ಗೆ 10 ಗಂಟೆ ಒಳಗಾಗಿ ನಮಸ್ಕಾರ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ದುರ್ಗಾದೇವಿ ಸ್ತೋತ್ರನ ಹೇಳ್ಕೊಂಡು ಒಂದೆರಡು ಚಿಗುರನ್ನ ಕಿತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ತಗೊಂಡ್ ಬಂದು ದೇವ್ರ ಮನೇಲಿಟ್ಟು ಬೇಡ್ಕೊಳ್ಳಿ, ನಿಮ್ಗೇನೆ ಹಣದ ಸಮಸ್ಯೆ ಇದೆ ಅದು ಬೇಗ ನಿವಾರಣೆ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ತಂದಿಟ್ಕೊಳ್ಳಿ. ಹುಣಸೆ ಮರದ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಂಡ್ರಿ ಅಲ್ವಾ? ಇನ್ನು ನಿಮಗೆ ಇದ್ರ ಬಗ್ಗೆ ಇದ್ದಂತ ಭಯ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಇಂಥದ್ದೇ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?